Hi friends, welcome back to my YouTube channel. ಬನ್ನಿ, ಇವತ್ತು ನಿಮಗೆ ಟ್ವೆಂಟಿ ತರ್ಟಿಲಿ ಎರಡು ಬೆಡ್ರೂಮ್ ಇರೋ ಅಂತಹ ಒಂದು ಮನೆ ತೋರಿಸ್ತೀನಿ, ಹೇಗಿದೆ ಅಂತ ನೋಡಿ. ಹಾಗೆ ಕಮೆಂಟ್ ಮಾಡಿ ವಿಡಿಯೋಗೊಂದು ಪ್ಲೀಸ್ ಲೈಕ್, ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬನ್ನಿ ನೋಡೋಣ ಹೇಗಿದೆ ಅಂತ. ಫ್ರಂಟ್ ಎಲಿವೇಶನ್ ಈ ಥರ ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ.
ಹಾಗೆಯೇ ಈ ಮನೆ ಇರೋದು ಪಶ್ಚಿಮ ರೋಡಿಗೆ ಉತ್ತರ ದಿಕ್ಕಿಗೆ ಮೇನ್ ಡೋರ್ ತೆಗೆದಿದ್ದಾರೆ.
ಬನ್ನಿ ಗೇಟಿಂದ ಒಳಗಡೆ ಹೋಗೋಣ. ಇದು first entrance window window first ಬೆಡ್ರೂಮ್ದು. ಇಲ್ಲಿಂದ ನೋಡಿ, ಇಲ್ಲಿ ಸ್ಟೇರ್ ಕೇಸ್ ಬಂದಿದೆ. ಇಲ್ಲಿ ಇಲ್ಲೊಂದು ವೆಂಟಿಲೇಷನ್ ಕಿಟಕಿ ಮಾಡಿಸಿದ್ದಾರೆ. ಇಲ್ಲಿ ಇದು ಹಾಲ್ ವಿಂಡೋ ಬರುತ್ತೆ. ಎಂಟ್ರೆನ್ಸಲ್ಲಿ ನೋಡಿ, ಪೂ ಉತ್ತರ ದಿಕ್ ಉತ್ತರ ದಿಕ್ಕಿಗೆ ಮನೆ ಫೇಸ್ ಇರೋದು. ಇಲ್ಲಿ ಗಾಳಿ ಬೆಳಕಿಗೆ ಅಂತಲೇ ಹೇಳಿ ವೆಂಟಿಲೇಷನ್ ವಿಂಡೋ ಒಂದೇ ಇಟ್ಟಿದ್ದಾರೆ. ಮತ್ತು ಇಲ್ಲಿ ಗಾಳಿ ಬೆಳಕಿಗೆ ಅಂತ ಒಂದು ವಿಂಡೋ ಹಾಕಿದ್ದಾರೆ. ಇಲ್ಲಿಂದ ನೋಡಿ ಎಂಟ್ರೆನ್ಸ್ ಬಂದರೆ ನೋಡಿ ಸ್ಪೇಷಿಯಸ್ ಆದಂತಹ ಹಾಲ್ ಸಿಗುತ್ತೆ. ತುಂಬ ಸಿಂಪಲ್ಲಾಗಿ ಹಾಗೂ ಬಜೆಟ್ ಫ್ರೆಂಡ್ಲಿಯಲ್ಲಿ ಮನೆ ಮಾಡಿದ್ದಾರೆ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಆರಾಮಾಗಿ ಏಳೆಂಟು ಜನ ಇರ್ಬೋದು. ಇದು ಫಸ್ಟ್ ಬೆಡ್ರೂಮು ನೋಡಿ. ಇದು ಮೇನ್ ಎಂಟ್ರೆನ್ಸಿಂದನೇ ಫಸ್ಟ್ ಬೆಡ್ರೂಮ್ ಬರುತ್ತೆ. ಪಿಲ್ಲರ್ construction ಆಗಿದೆ ಇದೂ. ಇಲ್ಲಿ ಇವಾಗ ತಾನೇ ಪೇಂಟ್ ಮಾಡಿ ಹೋಗಿದ್ದಾರೆ. ಇಲ್ಲೊಂದು ಪುಟ್ಟದಾಗಿ ಒಂದು ವಾರ್ಡ್ರೋಬ್ ಮಾಡಿದ್ದಾರೆ.
ಇಲ್ಲಿಂದ ಬಂತು ಅಂತ ಅಂದರೆ ಇಲ್ಲಿ ದೇವ್ರ ಮನೆ ಮಾಡಿದ್ದಾರೆ. ಎಲ್ಲ ವಾಸ್ತು ಪ್ರಕಾರನೇ ಇದೆ. ಇದು ಕುಬೇರ ಮೂಲೆ ಬೆಡ್ರೂಮ್ ಬರುತ್ತೆ ಇದು. ಅಲ್ಲಿಂದ ಅಗ್ನಿ ಮೂಲೆಯಲ್ಲಿ ಕಿಚನ್ ಇದೆ. ಕಿಚನ್ಗೂ ಸಹ ವಾರ್ಡ್ರೋಬ್ ಎಲ್ಲ ಮಾಡಿಸಿದ್ದಾರೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ನನಗಂತೂ ತುಂಬ ಇಷ್ಟ ಆಯಿತು. ವಾರ್ಡ್ರೋಬ್ ಎಲ್ಲ ಮಾಡಿಸಿದ್ದಾರೆ ನೋಡಿ. ವೆಂಟಿಲೇಷನ್ಗೆ ಅಂತಲೇ ಮತ್ತು ಬೆಳಕು ಬರಲಿ ಅಂತಲೇ ಒಂದು ವಿಂಡೋ ಮಾಡಿಸಿದ್ದಾರೆ ಇಲ್ಲಿ ನೋಡಿ. ನೀವು ಕಿಚನ್ ಮಾಡಿಸೋರು ಈ ಥರ ಪ್ಲ್ಯಾನ್ ಮಾಡ್ಬೋದು ಫ್ರೆಂಡ್ಸ್. ಕಿಚನ್ನಲ್ಲೇ ಚಿಕ್ಕದಾಗಿ ಪೂಜಾ ರೂಮ್ ಬಂದಿದೆ. ಓಪನ್ ಮಾಡೋಣ ಪೂಜಾ ರೂಮ್ನ. ಸ್ಪೇಷಿಯಸ್ ಆಗು ಇದೆ ಪೂಜಾ ರೂಮು. ಹೀಗೆ ಬರ್ತಾ ನೋಡಿ, ಇಲ್ಲೊಂದು ಬೆಡ್ರೂಮ್ ಇದೆ.
ಇದು ಆರಾಮಾಗಿ ಒಂದು ಕಾಟು ಹಾಕೋಬೋದು. ಮತ್ತು ಇದಕ್ಕೂ ಗಾಳಿ ಬೆಳಕಿಗೆ ಏನು ತೊಂದರೆ ಇಲ್ಲ. ಚೆನ್ನಾಗಿ ಮಾಡಿದ್ದಾರೆ. ಇಲ್ಲೊಂದು ವಿಂಡೋ ಹಾಕಿದ್ದಾರೆ. ಮತ್ತು ಎಲ್ ಶೇಪ್ ಸಜ್ಜ ಹಾಕಿದ್ದಾರೆ. ನೀವೇ ನೋಡ್ತಾ ಇರ್ಬೋದು. ಪೆಟ್ರೋಫೈಡ್ ಟೈಲ್ಸ್ ಇದು ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಇದು ಸ್ಪೇಷಿಯಸ್ ಆಗಿದೆ ಬಾತ್ರೂಮ್. ಇಲ್ಲೊಂದು ವೆಸ್ಟರ್ನ್ ಕಮೋಡ್ ಹಾಕಿದ್ದಾರೆ. ಹೀಗೆ ಹೋದರೆ ಬ್ಯಾಕ್ ಸೈಡು ವರ್ಕಿಂಗ್ ಏರಿಯಾ ಇದೆ. ಇಲ್ಲಿ ಪಾತ್ರೆಗಳು ಮತ್ತು ಬಟ್ಟೆಗಳೆಲ್ಲ ತೊಳೆಯೋಕ್ಕೆ ವಾಷಿಂಗ್ ಏರಿಯಾ ಇಷ್ಟು ಬಿಟ್ಟಿದ್ದಾರೆ. ಹಾಗೆಯೇ ಇಲ್ಲಿ ಕುತ್ಕೊಂಡು ಆರಾಮಾಗಿ ಬಟ್ಟೆ ತೊಳ್ಕೊಬೋದು. ಬನ್ನಿ, ಹೀಗೆ ಹೋದರೆ ಒಂದು ಇಂಡಿಯನ್ ಟಾಯ್ಲೆಟ್ ಇಟ್ಟಿದ್ದಾರೆ ಇಲ್ಲಿ. ಇಲ್ಲೂ ಸಹ ವೆಂಟಿಲೇಷನ್ ನೋಡಿ, ಎಲ್ಲೂ ತೊಂದರೆ ಇಲ್ಲ ವೆಂಟಿಲೇಷನ್ಗೆ. ಇಲ್ಲಿ ಸುತ್ತ ಗ್ರಿಲ್ಸ್ ಹಾಕಿದ್ದಾರೆ. ಸೇಫ್ಟಿಯಾಗಿದೆ ಮನೆ ಫ್ರೆಂಡ್ಸ್. ಇದು ಟಿ ವಿ ಕ್ಯಾಬಿನೆಟ್ ಇದು. ಇಲ್ಲಿ ನೋಡಿ, ಬುಕ್ಸ್ಗಳು ಇಲ್ಲ ಶೋ ಪೀಸಸ್ಗಳು ಏನಾದರೂ ಸಹ ಇಟ್ಕೋಬೋದು.
ಬನ್ನಿ ಇವಾಗ ಟೆರೆಸ್ ಮೇಲೆ ಹೋಗೋಣ. ಸ್ಟೆಪ್ಸು ಎಲ್ಲ ನೀಟಾಗಿ ಮಾಡಿದ್ದಾರೆ. ಈ ಟೆರೆಸ್ ಮೇಲೂ ಕುಬೇರ ಮೂಲೆಯಲ್ಲಿ ವಾಟರ್ ಟ್ಯಾಂಕ್ ಇಡಬೇಕಾಗಿತ್ತು, ಅದೇ ಥರ ಕುಬೇರ ಮೂಲೆಯಲ್ಲಿ ವಾಟರ್ ಟ್ಯಾಂಕ್ ಇಟ್ಟಿದ್ದಾರೆ. ಹಾಗೆಯೇ ಇಲ್ಲೊಂದು ಸೋಲಾರ್ ಪ್ರೊವೈಡ್ ಮಾಡಿದ್ದಾರೆ. ವಾಟರ್ ಟ್ಯಾಂಕ್ಗೆ ಫ್ರಂಟ್ ಎಲಿವೇಶನ್ ಕಡೆ ಕಾಣಬಾರ್ದು ಅಂತ ಹೇಳಿ ಅದ್ರ ಹಿಂಭಾಗನೇ ನೋಡಿ ಆ ಥರ ಸೂಪರಾಗಿರೋ ಅಂತಹ ಐಡಿಯಾ ಮಾಡಿದ್ದಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಟ್ವೆಂಟಿ ತರ್ಟಿ ಮೆಸರ್ಮೆಂಟಿನ ಮನೆಯಲ್ಲಿ ಎಷ್ಟು ಚೆನ್ನಾಗಿ ಮನೆ ಕಟ್ಟಿದ್ದಾರೆ ಅಂತ ಹೇಳಿ. ಇದು ತುಂಬ ಬಜೆಟ್ ಫ್ರೆಂಡ್ಲಿ ಹೌಸ್ ಇದಾಗಿದೆ ಫ್ರೆಂಡ್ಸ್. ನೀವು ಇಪ್ಪತ್ತು ಮೂವತ್ತು ಸೈಟಿನ ಅಳತೆಯಲ್ಲಿ ಯಾವ ಥರ ಮನೆ ಕಟ್ಟೋದು ಅಂತ ನೋಡ್ತಾ ಇದ್ದೀರಾ. ಹಾಗಿದ್ರೆ ಈ ಮನೆ ನಿಮಗೆ ಯೂಸ್ ಆಗ್ಬೋದು, ಈ ಮನೇಲಿ ಐಡಿಯಾಸ್ಗಳೆಲ್ಲ ನಿಮಗೆ ಸೂಟೇಬಲ್ ಆಗ್ಬೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ.
ಬನ್ನಿ ಇವಾಗ ಮೇಲೆ ಹೋಗೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಹಾಗೆ ನಮ್ಮ ಮನೆ
ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತೆ ಸಿಗೋಣ, ಬಾಯ್.